ಪ್ರತಿದಿನದಂತೆ ಅಂದು ಕೂಡ ತನ್ನ ಮುಖವನ್ನು ನೋಡಿಕೊಂಡು ಸಂತೋಷ ಪಡ್ತಾ ಇದ್ರು ವಸುಂಧರಾ. ತನ್ನ ಮುಖವನ್ನು ನೋಡಿ ಸಂತೋಷ ಪಡ್ತಾ ಇದ್ದ ವಸುಂಧರಾ ಇದ್ದಕ್ಕಿದ್ದಂಗೆ ತನ್ನ ಮುಖ ಬದಲಾವಣೆಯಾಯಿತು. ಛೀಛೀ, ನನ್ ಮುಖ ಮಾತ್ರ ಚೆನ್ನಾಗಿದ್ರೆ ಸಾಕಾ? ನನ್ ಕೂದ್ಲು ನೋಡಿದ್ರೆ ನನಗೆ ತುಂಬಾ ಬೇಜಾರಾಗ್ತಾ ಇದೆ. ನನ್ ಸ್ಟೂಡೆಂಟ್ಗಳನ್ನ ನೋಡಿದ್ರೆ ಎಷ್ಟೊಂದು ಉದ್ದವಾದ ಕೂದಲಿಟ್ಕೊಂಡಿದ್ದಾರೆ. ಅವ್ರ ಕೂದ್ಲನ್ನ ನೋಡಿದ್ರೆ ನಂಗೆ ತುಂಬಾ ಹೊಟ್ಟೆ ಉರಿ ಆಗ್ತಾ ಇದೆ. ಆದ್ರೆ ಏನೀ ದೇವ್ರು ನನಗೆ ಮಾತ್ರ ಇಷ್ಟೇ ಉದ್ದದ ಕೂದಲು ಕೊಟ್ಟಿದ್ದಾನೆ? ಹೀಗೆ ತನಗೆ ಕೂದಲಿಲ್ಲ ಅಂತ ತನ್ನ ಸಣ್ಣ ಕೂದಲನ್ನು ನೋಡಿ ದುಃಖ ಪಡ್ತಾ ಕಾಲೇಜಿಗೆ ಟೈಮ್ ಆಯ್ತು ಅಂತ ಅವಸರ ಅವಸರದಿಂದ ಮನೆಯಿಂದ ಹೊರಟು ತನ್ನ ಕೂದಲು ಯಾರಿಗೆ ಕಾಣದ ಹಾಗೆ ಹೋಗ್ತಾ ಇದ್ರು. ಆಗ ಪಕ್ಕದ ಮನೆಯ ಗಂಡಸು ಹಿಂದೆನೇ ಬರ್ತಾ ಇದ್ದ. ಏನು ನನ್ನ ಹಿಂದೆ ಬರ್ತಾ ಇದ್ದೀಯಾ? ನಿನಗೆ ಎಷ್ಟು ಧೈರ್ಯ ನನ್ನ ಹಿಂದೆ ಬರ್ತಾ ಇದ್ದೀಯಾ? ಇಲ್ ನೋಡು, ನನ್ ಹಿಂದೆ ಬಂದ್ರೆ ನಾನ್ ಸುಮ್ನೆ ಇರ್ತೀನಾ? ಕೊಟ್ರೆ ಹಲ್ಲೆಲ್ಲ ಉದ್ರೋಗ್ಬೇಕು. Hello hello, excuse me madam, ಏನ್ ಮಾತಾಡ್ತಾ ಇದ್ದೀರಾ? ನೀವು ಮಾತ್ರ ಮಾತಾಡೋದಲ್ಲ, ನಿಮ್ ಹಿಂದೆ ಇರೋರು ಏನ್ ಮಾತಾಡ್ತಾರೆ ಅಂತ ಕೂಡ ಕಿವಿ ಕೊಟ್ಟು ಕೇಳ್ಬೇಕು. ಆ ಏನು ಏನ್ ಮಾತಾಡ್ತೀಯಾ? ಹೆಂಗಸ್ರ ಜೊತೆ ಹೆಂಗೆ ಮಾತಾಡ್ಬೇಕು ಅಂತ ಗೊತ್ತಾಗಲ್ಲ? ನನ್ ಜೊತೆನೇ ಜಗಳಕ್ಕೆ ಬರ್ತಾ ಇದೀಯಾ ನೀನು? ಏನು ನನ್ನ ಗಿಡ್ಡವಾದ ಕೂದ್ಲನ್ನ ನೋಡಿ ನಗ್ಲಿಕ್ಕೆ ಅಂತ ನನ್ನ ಹಿಂದೆ ಬರ್ತಾ ಇದ್ದೀಯಾ? ಈ ರೀತಿಯೆಲ್ಲ ನನ್ನ ಹಿಂದೆ ಬಂದು ನನ್ ಕೂದ್ಲನ್ನ ನೋಡಿ ತಮಾಷೆ ಮಾಡಿದ್ರೆ ನಾನು ಆಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ. ಏನಮ್ಮ ನೀವಿಷ್ಟಕ್ಕೆ ಮಾತಾಡ್ತಾ ಹೋಗ್ತಾ ಇದ್ದೀರಾ? ನೀವು ಹೆಂಗಸ್ರ ಇನ್ನೇನು? ನಿಮ್ಮ ಕೂದ್ಲು ಬಗ್ಗೆ ಯಾರಿವಾಗ ಆಲೋಚನೆ ಮಾಡ್ತಾ ಇರೋದು? ನಮ್ಗೇನ್ ಬೇರೆ ಕೆಲ್ಸ ಇಲ್ವಾ? ನಿಮ್ಮ ಗಿಡ್ಡ ಕೂದಲಿನ ಬಗ್ಗೆ ಮಾತಾಡ್ಲಿಕ್ಕೆ ಇಲ್ಲಿ ಯಾರೂ ಇಲ್ಲ. ಇದೋ ಇದೋ ಇವಾಗ ಹೇಳ್ದೆ ಅಲ್ವಾ ನಂದು ಸಣ್ಣ ಗಿಡ್ಡವಾದ ಕೂದಲು ಅಂತ, ನನಗೆ ಅವಮಾನ ಮಾಡ್ತೀಯಾ? ಇದು ನಾನಿನ್ನ ಸುಮ್ನೆ ಬಿಡಲ್ಲ, ಏನ್ ಮಾಡ್ತೀನಿ ಅಂತ ನೋಡು. ಅಯ್ಯಯ್ಯೋ ಸಾಕು ನಿಲ್ಸಮ್ಮ, ನಾನ್ ನಿನ್ ಬೆನ್ನ ಹಿಂದೆ ಬಂದಿದ್ದು ಅದೋ ಆ ಇಡ್ಲಿ ಅಂಗಡಿಗೆ ಹೋಗ್ಲಿಕ್ಕೆ, ಅದ್ನ ಬಿಟ್ಟು ನಿನ್ನ ಗಿಡ್ಡವಾದ ಕೂದಲಿನ ಬಗ್ಗೆ ಮಾತಾಡ್ಲಿಕ್ಕೆ ಕಮೆಂಟ್ ಕೊಡ್ಲಿಕ್ಕಲ್ಲ. ಹೀಗೆ ರವಿ ವಸುಂಧರನ ನೋಡಿ ಕೈ ಮುಗ್ದು ಅಲ್ಲಿಂದ ಹೊರಟು ಹೋದ. ರವಿ ಹೋದ ನಂತರ ಅವನನ್ನು ಹಿಂದೆಯಿಂದ ನೋಡಿ ವಸುಂಧರ ತುಂಬಾನೇ ಕೋಪಪಟ್ಲು. ನನ್ನನ್ನೇ ನೋಡಿ ತಮಾಷೆ ಮಾಡ್ತೀಯಾ? ಇರೋ, ನಾನ್ ಯಾರು ಅಂತ ನಿನ್ಗೆ ತೋರಿಸ್ತೀನಿ. ನನ್ನ ಗಿಡ್ಡವಾದ ಕೂದಲನ್ನು ನೋಡಿ ಕಾಮೆಂಟ್ ಮಾಡ್ಕೊಂಡು ಹೋಗ್ತಾ ಇದೀಯಾ, ನನ್ನ ಹತ್ರನೇ ಬರ್ತೀಯಾ? ನಾನ್ ಯಾರು ಅಂತ ತೋರಿಸ್ತೀನಿ ಇರೋ. ಹೀಗೆ ವಸುಂಧರ ಮೇಡಮ್ ಸ್ವಲ್ಪ ದೂರ ನಡ್ಕೊಂಡೋದ್ರು. ಅಷ್ಟರಲ್ಲಿ ಕಾಲೇಜ್ ಕೂಡ ಬಂತು. ಕಾಲೇಜಲ್ಲಿ ರಂಗ ಗೋಪಾಲ್ ನಗ್ತಾ ಇದ್ರು. ಅವರು ವಸುಂಧರಾ ಮೇಡಮ್ ಅನ್ನು ನೋಡಿ ನಗುತ್ತಾ ಅವರನ್ನು ಕಂಡ ತಕ್ಷಣ ನಗುವನ್ನು ನಿಲ್ಸಿದ್ರು. ಅವರನ್ನು ನೋಡಿದ ತಕ್ಷಣ ವಸುಂಧರಾ ಮೇಡಮಿಗೆ ತುಂಬಾನೇ ಕೋಪ ಬಂತು. ಬಂಡ್ರು, ನಿಮ್ಗೆ ನಾನ್ ಯಾರು ಅಂತ ತೋರಿಸ್ತೀನಿ, ನನ್ನನ್ನೇ ನೋಡಿ ನಗ್ತೀರಾ? ಪಾಠ ಮಾಡುವಾಗ ಇದೇ ನಿಮ್ಗೆ ಇರಿ. ಹೀಗೆ ವಾರ್ನಿಂಗ್ ಮಾಡಿ ಹೊರಟು ಹೋದ್ರು ವಸುಂಧರ. ಅದನ್ನು ನೋಡಿ ರಂಗ ಬಾಲು ಇಬ್ರು ಭಯಪಡ್ತಾ ಇದ್ರು.
ಅಯ್ಯೋ, ಏನೋ ಇದು ಹೀಗೆ ನಡೆದೋಯ್ತು. ಕಾಲೇಜಲ್ಲಿರುವ ಉಳಿದ ಟೀಚರ್ಗಳೇ ಬೇರೆ, ಈ ವಸುಂಧರಾ ಮೇಡಮೇ ಬೇರೆ. ಅಯ್ಯೋ, ನಮ್ಮನ್ನ ಇನ್ನು ಏನ್ ಮಾಡ್ತಾರೆ ಅಂತ ಗೊತ್ತಾಗ್ತಾ ಇಲ್ಲ, ತುಂಬಾ ಭಯ ಆಗ್ತಾ ಇದೆ. ಏಯ್ ಇರ್ಲಿ ಕಣೋ, ನಾವೇನ್ ತಪ್ಪು ಮಾಡ್ದೋ? ನಗ್ತಾ ಇದ್ದೋ ಅಷ್ಟೇ ತಾನೇ. ನಗದೆಲ್ಲ ಒಂದು ತಪ್ಪ? ನಾವೇನ್ ತಪ್ಪು ಮಾಡಿಲ್ಲ. ಅಯ್ಯೋ, ನಾವು ಮಾಡಿದ್ದೇ ತಪ್ಪು ಕಣೋ. ನಾವು ನಗ್ತಾ ಇದ್ದ ಅಲ್ವಾ, ಅದೇ ತಪ್ಪು. ಅವ್ರು ಬರ್ತಾ ಇದ್ದಾರೆ ಅಂದ್ರೆ ಒಂದ್ ಕಿಲೋಮೀಟರ್ ದೂರದಲ್ಲೇ ನಗದೇ ಇರೋರು ಎಷ್ಟೋ ಜನ ಇದ್ದಾರೆ. ಅವ್ರನ್ನ ನೆನ್ಸ್ಕೊಂಡ್ರೆ ಭಯ ಆಗ್ತಿದೆ, ಇನ್ನೇನ್ ಪನಿಷ್ಮೆಂಟ್ ಕೊಡ್ತಾರೋ. ಹೀಗೆ ರಂಗ ಬಾಲು ಅದ್ರ ಬಗ್ಗೆ ಆಲೋಚನೆ ಮಾಡ್ಕೊಂಡು ಇರುವಾಗ ಅಲ್ಲಿಗೆ ವೆಣ್ಣಿಲಾ ಹಾಸಿನಿ ಬಂದ್ರು. ನಡೆದ ವಿಚಾರವನ್ನೇಳಿದ. ಈ ಬಡವ ಮೇಡಮ್ ಬರ್ತಾ ಇದ್ದಂಗೆ ನಗ್ತಾ ಇದ್ದ. ಆ ಮೇಡಮ್ ನಮ್ಗೆ ವಾರ್ನಿಂಗ್ ಕೊಟ್ಟೋಗಿದ್ದಾರೆ. ಏ ರಂಗ, ಯಾಕೋ ಸುಮ್ನೆ ಭಯಪಡ್ತಿದೀಯಾ? ಅವ್ರು ನಮ್ನ ಏನೂ ಮಾಡಲ್ಲ. ಹೌದಾ? ಯಾಕೆ? ಯಾಕೆ ಅಂದ್ರೆ ಅವ್ರು ನಮ್ ಕ್ಲಾಸಿಗೆ ಪಾಠ ಹೇಳ್ಕೊಡಕ್ಕೆ ಬಂದಾಗಿನಿಂದ ನಮ್ಮ ಕೂದಲನ್ನೇ ನೋಡ್ತಾ ಇರ್ತಾರೆ. ಯಾಕೆ ಅಂತ ಗೊತ್ತಾ? ಅವರಿಗೆ ಗಿಡ್ಡವಾದ ಕೂದ್ಲು, ನಮ್ಮ ಉದ್ದವಾದ ಕೂದ್ಲನ್ನು ನೋಡಿದ್ರೆ ಅವರಿಗೆ ಆಸೆ. ಹೌದು, ಅವರ ಕಣ್ಣಿಗೆ ನಮ್ ಜಡೆ ಕಾಣದ ಹಾಗೆ ಏನೇನೋ ಮಾಡ್ತೀವಿ, ಆದ್ರೂ ಕೂಡ ಹೇಗಾದ್ರೂ ನಮ್ ಜಡೆನ ನೋಡಿ ಅದ್ರ ಬಗ್ಗೆ ಏನಾದ್ರೂ ಕೇಳ್ತಾ ಇರ್ತಾರೆ. ಹೌದಾ? ಹಾಗಾದ್ರೆ ನಾವ್ ಅದ್ನ ನೋಡ್ಲೇ ಇಲ್ಲ. ಹೌದೌದು, ನೋಡ್ಲಿಲ್ಲ ಅಲ್ವಾ? ಇವತ್ತು ಗಮನಿಸಿ, ಆ ಮೇಡಮ್ ಕಣ್ಣು ಯಾವ್ದ್ರ ಮೇಲೆ ಇರುತ್ತೆ ಅಂತ. ಹಾ ಸರಿ ಸರಿ, ಇವತ್ತು ಅವ್ರ ಸಂಗತಿ ಏನು ಅಂತ ನೋಡೋಣ ಬನ್ನಿ. ಹೀಗೆ ಅವರು ನಾಲ್ಕು ಜನ ಕ್ಲಾಸ್ ರೂಮಿಗೆ ಹೋಗೋಣ ಅಂತ ತೀರ್ಮಾನ ಮಾಡಿ ಕ್ಲಾಸ್ ರೂಮಿಗೆ ಬಂದ್ರು. ಅವರು ಕ್ಲಾಸ್ ರೂಮಿಗೆ ಬರುವಷ್ಟರಲ್ಲಿ ವಸುಂಧರ ಮೇಡಮ್ ಕೈಯಲ್ಲಿ ಬೆತ್ತ ಇಟ್ಕೊಂಡು ಅವರಿಗೋಸ್ಕರ ಕಾಯ್ತಾ ಇದ್ರು. ಆ ನಾಲ್ಕು ಜನ ಕೂಡ ವಸುಂಧರ ಮೇಡಮ್ ಅನ್ನು ನೋಡಿ ತುಂಬಾನೇ ಭಯಪಡ್ತಾ ಇದ್ರು. ನೀವಿವಾಗ ನನ್ ಮುಂದೆ ಬಂದಿದ್ದೀರಾ, ಇವಾಗ ಇಲ್ಲಿಂದ ತಪ್ಪಿಸ್ಕೊಂಡು ಓಡ್ಬೇಕು ಅಂದ್ರೆ ನಾನ್ ಸುಮ್ನೆ ಇರ್ತೀನಾ? ಮೊದ್ಲು ನನ್ ಮುಂದೆ ಬನ್ನಿ. ಅಯ್ಯೋ ಮೇಡಮ್, ನಮ್ಮ ಅಮ್ಮನಿಗೆ ನಾನೊಬ್ನೇ ಮಗ, ನನ್ನ ಏನು ಮಾಡ್ಬೇಡಿ. ಇವರಿಗೆ ಏನ್ ಮಾಡ್ಬೇಕು ಅಂತ ಇದ್ದೀರೋ ಮಾಡ್ಕೊಳ್ಳಿ. ಅಯ್ಯೋ ಬಡವ ಮಿತ್ರ ದ್ರೋಹಿ, ಯಾಕೋ ನಮ್ನ ಹಿಂಗೆ ಸಿಕ್ಸಾಕ್ಸ್ತಾ ಇದ್ದೀಯಾ? ಅಯ್ಯೋ ಮೇಡಮ್, ನಾವು ನಿಮ್ ಬಗ್ಗೆ ಏನೂ ಮಾತಾಡ್ಲಿಲ್ಲ. ದಯವಿಟ್ಟು ಈ ಬಡವನ ಮಾತು ಕೇಳ್ಬೇಡಿ, ನಮ್ನ ಕಾಪಾಡಿ. ಆ ಸಾಕು ಸಾಕು, ನೀವೆಲ್ರೂ ಬಾಯಿ ಮುಚ್ಚಿ. ಮೊದ್ಲು ಈ ಕಾಲೇಜ್ನ ಮೂರ್ ರೌಂಡ್ ಹೊಡೆದು ಬನ್ನಿ. ಅಯ್ಯೋ ದೇವ್ರೇ, ಬೆಳಿಗ್ಗೆನೆ ನಮ್ಮಮ್ಮ ದೋಸೆ ಮಾಡಿ ಕೊಡ್ತೀನಿ ಅಂತ ಹೇಳಿದ್ರು. ನಾನು ತಿಂದು ಬದ್ನ ಅದನ್ನ ಕೂಡ ತಿನ್ನದೆ ಹಾಗೇ ಬಂದೆ. ಇವಾಗ ಕಾಲೇಜ್ನ ಮೂರ್ ರೌಂಡ್ ಹೊಡಿಯೋಷ್ಟ್ರಲ್ಲಿ ತಲೆ ತಿರ್ಗ್ಬಿಡುತ್ತೆ. ಅಯ್ಯೋ ಮೇಡಮ್, ನಮ್ಮ ಪರಿಸ್ಥಿತಿ ಕೂಡ ಹಾಗೇನೇ ಇದೆ. ದಯವಿಟ್ಟು ನಮ್ಮನ್ನು ಕ್ಷಮಿಸಿ ಮೇಡಮ್. ಹೀಗೆ ರಂಗ ಗೋಪಾಲ್ ಬೇಡ್ಕೊಳ್ತಾ ಇದ್ರೆ ವಸುಂಧರ ಮೇಡಮ್ ಅವರಿಗೆ ಹೊಡಿತಾ ಇದ್ರು. ಹೀಗೆ ಏಟು ತಿಂದ ನಂತರ ಅವರು ಇಬ್ಬರು ಬಂದು ಕೂತ್ಕೊಂಡ್ರು.
ಹೀಗೆ ವಸುಂಧರ ಮೇಡಂ ಅವರಿಗೆ ಪಾಠ ಹೇಳಿಕೊಡಲು ಆರಂಭಿಸಿದ್ರು. ಪಾಠವನ್ನು ಹೇಳಿಕೊಡ್ತಾ ಇರುವಾಗ ಹಾಸಿನಿ ವೆಣ್ಣಿಲನ ಕೂದಲ ಮೇಲೆ ಅವರ ಕಣ್ಣು ಬಿತ್ತು. ಅವರ ಕೂದಲನ್ನೇ ನೋಡ್ತಾ ಇದ್ರು. ನೀವು ಕಾಲೇಜು ಅನ್ಕೊಂಡಿದ್ದೀರಾ ಅಥವಾ ನಿಮ್ ಮನೆ ಅನ್ಕೊಂಡಿದ್ದೀರಾ? ಏನ್ ತಿಳ್ಕೊಂಡಿದ್ದೀರಾ? ಮೇಡಮ್ ಏನಾಯ್ತು ಮೇಡಮ್? ಹೌದು, ಈ ರೀತಿ ನೀವು ಕಾಲೇಜಿಗೆ ಬಂದ್ರೆ ಹೇಗೆ? ಇದನ್ನ ನೀವು ಕಾಲೇಜು ಅನ್ಕೊಂಡಿದ್ದೀರಾ ಅಥವಾ ನಿಮ್ ಮನೆ ಅನ್ಕೊಂಡಿದ್ದೀರಾ? ನಿಮ್ಮ ಇಷ್ಟ ಬಂದಂಗೆ ತಲೆ ಬಾಚ್ಕೊಂಡ್ ಬಂದಿದ್ದೀರಾ? ಈ ರೀತಿ ತಲೆ ಬಾಚ್ಕೊಂಡ್ ಬರೋದ್ರಲ್ಲಿ ತಪ್ಪೇನಿದೆ ಮೇಡಮ್? ಅಯ್ಯೋ ಸಾಕು ಸುಮ್ನಿರೇ, ಏನಾದ್ರೂ ಕೇಳ್ಬಿಡುತ್ತೆ. ಅಕ್ಕ ಕೇಳಿದ್ರೆ ಕೇಳಲಿ ಅಕ್ಕ, ನಾವ್ಯಾಕೆ ಭಯಪಡ್ಬೇಕು? ಇವ್ರು ಯಾವಾಗ್ಲೂ ಹೀಗೇನೆ. ಇನ್ನೇನಕ್ಕ ಯಾವಾಗ್ಲೂ ಏನಾದ್ರೂ ಹೇಳ್ತಾನೆ ಇರ್ತಾರೆ. ಏಯ್, ಏನೇ ಮಾತಾಡ್ತಿದೀಯಾ? ನೀನೊಂದು ಸ್ಟೂಡೆಂಟ್ ರೀತಿ ಮಾತಾಡ್ತಾ ಇದ್ದೀಯಾ? ಏನೋ ಜಗಳಕ್ಕೆ ಬರೋಳ್ ರೀತಿ ಮಾತಾಡ್ತಾ ಇದೀಯಾ? ನಾಳೆಯಿಂದ ಹೀಗೆ ಉದ್ದವಾದ ಕೂದ್ಲುನ ಬಿಟ್ಕೊಂಡ್ ನನ್ ಮುಂದೆ ಬರ್ಲೇಬಾರ್ದು. ಮಡ್ಚಿ ಜಡೆ ಹಾಕಿ ಕಟ್ಕೊಂಡ್ ಬಾ. ಸ್ಟೂಡೆಂಟ್ ಅಂದ್ರೆ ಹೇಗಿರ್ಬೇಕು ಅಂತ ಗೊತ್ತಿಲ್ವಾ? ಇನ್ ಮುಂದೆ ನಾಳೆಯಿಂದ ಈ ರೀತಿ ಬಂದ್ರೆ ಆಮೇಲೆ ನಾನ್ ನಿನ್ನ ಸುಮ್ನೆ ಬಿಡೋದಿಲ್ಲ ನೋಡ್ಕೋ. ಹೀಗೆ ವಸುಂಧರ ಮೇಡಂ ವೆಣ್ಣಿಲಾ ಮತ್ತು ಆಸಿನೀನ ಇಷ್ಟ ಬಂದಂಗೆ ಬೈತಾ ಇದ್ದಂಗೆ ಅಷ್ಟರಲ್ಲಿ ಕಾಲೇಜ್ ಬೆಲ್ ಆಯಿತು. ಹೀಗೆ ಮರುದಿನದಿಂದ ಅಕ್ಕ ತಂಗಿಯರಿಬ್ಬರು ಅವರ ಜಡೆಯನ್ನು ಮಡ್ಚಿ ಕಟ್ಕೊಂಡು ಬರ್ತಾ ಇದ್ರು. ಹೀಗೆ ಬರ ದಾರಿಯಲ್ಲಿ, ಅಕ್ಕ ಏನಕ್ಕ ನೀನು ಆ ಮೇಡಮ್ ಹೇಳಿದ್ರು ಅಂತ ನಮ್ಮ ಜಡೆ ಚಿಕ್ಕದಾಗಿ ಕಾಣುವ ರೀತಿ ಮಡ್ಚಿ ಕಟ್ಕೊಂಡಿದ್ದೀವಿ. ನೋಡು ಹಾಸಿನಿ, ಆ ಮೇಡಮ್ಗೆ ನಮ್ಮ ಉದ್ದವಾದ ಕೂದ್ಲು ಅಂದ್ರೆ ಇಷ್ಟನೇ ಇಲ್ಲ. ಯಾವಾಗ ನೋಡಿದ್ರು ನಮ್ ಜಡೆನೇ ನೋಡ್ತಾ ಇರ್ತಾರೆ. ನೀನ್ ಯಾಕೆ ಸುಮ್ನೆ ಅವ್ರ ಜೊತೆ ಮಾತಾಡ್ತೀಯ? ಇಲ್ ನೋಡು, ನನ್ ಮಾತ್ ಕೇಳು, ಅವರಿಗೆ ಕೋಪ ಬರುವ ರೀತಿ ಮಾತಾಡ್ಲೇಬೇಡ. ಹೀಗೆ ಭಯಪಡ್ತಿದ್ರೆ ಹೇಗಕ್ಕ? ಅವ್ರ ಕೂದಲನ್ನ ನೋಡಿ ನಾವು ಕೂಡ ನಮ್ಮ ಕೂದಲನ್ನು ಕತ್ತರಿಸ್ಕೊಳ್ಬೇಕಾ? ಹಾಗೆಲ್ಲ ನೀನು ಏನೂ ಆಲೋಚನೆ ಮಾಡ್ಬೇಡ, ಸುಮ್ನಿರು. ಅಲ್ ನೋಡು ಕಾಲೇಜ್ ಬರ್ತಾ ಇದೆ, ಏನ್ ಮಾತಾಡದೆ ಬಾ. ಹೀಗೆ ವೆಣ್ಣಿಲಾ ಹಾಸಿನಿ ಕ್ಲಾಸ್ ರೂಮ್ ಒಳಗೆ ಬಂದ್ರು. ಅಲ್ಲಿ ರಂಗ ಮತ್ತು ಗೋಪಾಲ್ ಇದ್ರು. ಅವರು ಜಡೆಯನ್ನು ಚಿಕ್ಕದಾಗಿ ಕಟ್ಕೊಂಡ್ ಬಂದಿರೋದ್ನ ನೋಡಿ ಅವರಿಬ್ಬರು ನಗ್ತಾ ಇದ್ರು. ಅಷ್ಟರಲ್ಲಿ ವಸುಂಧರ ಮೇಡಂ ಬಂದ್ರು. ಅವರಿಬ್ಬರು ನಗುವುದನ್ನು ನೋಡಿ ಅವರಿಗೆ ಕೋಪ ಬಂತು. ಏಯ್, ಏನ್ರೋ ನಿಮ್ ಗಲಾಟೆ? ನೀವೇನ್ ಸಣ್ಣ ಮಕ್ಳ? ಅವ್ರನ್ನ ನೋಡಿ ನೀವ್ಯಾಕೆ ನಗ್ತಾ ಇದ್ದೀರಾ? ಮೇಡಮ್, ನಾನೇನಲ್ಲ ಮೇಡಮ್, ಅವನೇ ಅವ್ರ ಜಡೆ ನೋಡಿ ನಗ್ತಾ ಇರೋದು. ಏಯ್ ಸಾಕು, ಬಾಯಿ ಮುಚ್ಚೋ. ನೀವಿಬ್ರು ದೊಡ್ಡ ಕಳ್ಳರು ಅಂತ ನಂಗ್ ಚೆನ್ನಾಗ್ ಗೊತ್ತು. ನೀವಿಬ್ರು ಹೋಗಿ ಕಾಲೇಜ್ನ ನಾಲ್ಕು ರೌಂಡ್ ಹೊಡೆದು ಬನ್ನಿ. ಅಯ್ಯೋ ಮೇಡಮ್, ನೀವು ಹೇಳುವ ಹಾಗೆ ನಾವು ಯಾವ ತಪ್ಪು ಮಾಡ್ಲಿಲ್ಲಲ್ಲ ಮೇಡಮ್. ಅಯ್ಯೋ ಬಡವ, ಆ ಬಾಯಿಗೆ ದೊಡ್ಡ ಬೀಗ ಹಾಕೋ. ಮೊದ್ಲು ಮೇಡಮು ನಾಲ್ಕು ಸುತ್ತು ಅಂತ ಹೇಳಿದ್ರು, ನೀನು ಜಾಸ್ತಿ ಮಾತನಾಡಿದ ತಕ್ಷಣ ಐದು ಸುತ್ತು ಹೇಳ್ಬಿಟ್ರು. ಹೀಗೆ ಮೇಡಮ್ ಹೇಳಿದ್ರಿಂದ ರಂಗ ಗೋಪಾಲ್ ಇಬ್ಬರು ಕಾಲೇಜಿನ ಸುತ್ತಕ್ಕೆ ಅಂತ ಹೋದ್ರು. ಮತ್ತೆ ಅವರ ಕಣ್ಣು ವೆಣ್ಣಿಲ ಹಾಸಿನಿ ಕೂದಲಿನ ಮೇಲೆ ಬಿತ್ತು. ಅಯ್ಯೋ, ನಿಮ್ ಜುಟ್ಟಲ್ಲಿ ಏನೋ ಕಾಣ್ತಾ ಇದೆ. ಓ ಏನಾ? ಚೀಚಿ, ಏನ್ ಮಕ್ಳೇ ನೀವು, ಏನೆಲ್ಲ ಹೀಗೆ ಕಾಲೇಜಿಗೆ ತಂದು ಬಿಡ್ತೀರಾ? ಅಯ್ಯೋ ಮೇಡಮ್, ನಮ್ ಕೂದ್ಲಲ್ಲಿ ಏನಿಲ್ಲ. ಹೌದು ಮೇಡಮ್, ನಮಗೆ ಇದುವರೆಗೂ ಕಂಡಿಲ್ಲ, ನಿಮಗ್ ಮಾತ್ರ ಹೇಗೆ ಕಾಣ್ತಾ ಇದೆ?
ಇಲ್ ನೋಡ್ರೆ, ಪುನಃ ಪುನಃ ನನ್ಗೆ ಎದುರುತ್ರ ಮಾತಾಡ್ಬೇಡಿ. ಹೀಗೆ ಏನು ತುಂಬ್ಕೊಂಡು ಕಾಲೇಜಿಗೆಲ್ಲ ಬರ್ಬಾರ್ದು. ಹೀಗೇನೆ ಏನಿದ್ರೆ ನಿಮ್ ಕೂದ್ಲನ್ನ ಕತ್ತರಿಸ್ತೀನಿ ಹಾಗೆ ಅಂತ ಕೈಯಲ್ಲಿ ಕತ್ತರಿನ ಇಟ್ಕೊಂಡ್ರು. ವಸುಂಧರ ವರ್ತನೆ ನೋಡಿ ಮಕ್ಳು ತುಂಬಾ ಬೇಜಾರ್ ಮಾಡ್ಕೊಂಡ್ರು. ನೋಡಿ ಮೇಡಮ್, ನೀವು ಮಾಡೋದು ತಪ್ಪು. ಹೌದು ಮೇಡಮ್, ನಮ್ಗೆ ಉದ್ದವಾದ ಕೂದಲಿದೆ ಅಂತ ತಾನೇ ನೀವು ಈ ರೀತಿ ಮಾಡ್ತಾ ಇರೋದು. ಮೊದ್ಲಿಂದನೇ ನಮ್ಮ ಕೂದಲ ಮೇಲೆ ನಿಮಗೆ ಒಂದು ಕಣ್ಣಿತ್ತು, ನಮ್ಗೊತ್ತು. ದಯವಿಟ್ಟು ಹಾಗೆ ಮಾಡ್ಬೇಡಿ ಮೇಡಮ್. ಚೀಚಿ, ನೀವೇನು ಈ ರೀತಿ ಕೆಟ್ಟದಾಗಿ ಆಲೋಚನೆ ಮಾಡ್ತಾ ಇದ್ದೀರಾ? ನಾನೇನ್ ನಿಮ್ ಕೂದ್ಲು ಸುಮ್ನೆ ಕಟ್ ಮಾಡೋಕ್ಕೆ ಬಂದಿದ್ದೀನಾ? ನಿಮ್ ತಲೆಯಲ್ಲಿ ತುಂಬಾ ಏನಿದೆ ಅಲ್ವಾ? ನಿಮ್ಮ ಏನು ಪಕ್ಕದವರಿಗೂ ಬರುತ್ತೆ, ಯಾಕೆ ನನ್ ತಲೆಗೂ ಬರ್ಬೋದು. ಅದಕ್ಕೇನೆ ಎಲ್ಲರ ಒಳ್ಳೇದಕ್ಕೋಸ್ಕರ ಹೀಗೆ ಮಾಡ್ತಾ ಇದ್ದೀನಿ. ನಾನು ಹೇಳಿದ್ನ ಕೇಳಿ, ನಾನ್ ಹೇಳಿದಷ್ಟು ಮಾಡಿ. ಹೀಗೆ ವಸುಂಧರ ಮೇಡಮ್ ಕೈಯಲ್ಲಿ ಕತ್ರಿನ ಇಟ್ಕೊಂಡು ಬರುವಾಗ ಅಕ್ಕ ತಂಗಿಯರಿಬ್ಬರು ತುಂಬಾನೇ ಹೆದರಿ ಹೋದ್ರು. ಅವರಿಬ್ಬರು ಮೇಡಮ್ ಕೈಯಿಂದ ತಪ್ಪಿಸ್ಕೊಂಡು ಹೊರಟು ಹೋದ್ರು. ಹೀಗೆ ಆ ದಿನ ಮನೆಯಲ್ಲಿ ನಿದ್ರೆ ಬರ್ಲಿಲ್ಲ. ಅಕ್ಕ, ಆ ವಸುಂಧರ ಮೇಡಮ್ಗೆ ಏನಾದ್ರೂ ಮಾಡ್ಬೇಕು. ದಿನದಿಂದ ದಿನಕ್ಕೆ ಅವರ ಅಟ್ಟಹಾಸ ಜಾಸ್ತಿ ಆಗ್ತಿದೆ. ಸರಿ ಹಾಗಾದ್ರೆ ನನ್ ಜೊತೆ ಬಾ. ಎಲ್ಲಿಗಕ್ಕ? ಮೊದ್ಲು ನನ್ ಜೊತೆ ಬಾ. ಹೀಗೆ ವೆಣ್ಣಿಲ ಆಸನಿನ ಕರ್ಕೊಂಡು ವಸುಂಧರ ಮೇಡಮ್ ಮನೆಗೆ ಹೋದ್ಲು. ಹೀಗೆ ನಿಧಾನವಾಗಿ ಅವರ ಮನೆಗೆ ಹೋಗಿ ಅವರು ಮಲಗಿರುವಾಗ ಅವರಿಗೆ ಮೊಟ್ಟೆ ಒಡೆದ್ಲು. ಯಾರಿಗೆ ಗೊತ್ತಿಲ್ಲದೆ ಮತ್ತೆ ತಿರುಗಿ ಮನೆಗೆ ಹೊರಟು ಬಂದ್ರು. ಮರುದಿನ ಬೆಳಿಗ್ಗೆ ಅವರು ಕ್ಲಾಸ್ ರೂಮಿಗೆ ಏನೂ ತಿಳಿಯದ ಹಾಗೆ ಬಂದ್ರು. ಆಗ ಕ್ಲಾಸ್ ರೂಮಿಗೆ ಹೊಸ ಟೀಚರ್ ಬಂದ್ರು. ಇಲ್ಲಿ ನೋಡಿ ಮಕ್ಳೇ, ವಸುಂಧರ ಮೇಡಮ್ ಕೆಲ್ಸ ಬಿಟ್ಬಿಟ್ರು. ಸ್ವಲ್ಪ ದಿನಗಳ ನಂತರ ಕಾಲೇಜಿಗೆ ಬರ್ತಾರಂತೆ. ಅದುವರೆಗೂ ನಾನೇ ನಿಮ್ಮ ಕ್ಲಾಸ್ ಟೀಚರ್. ಹೀಗೆ ಹೊಸ ಮೇಡಮ್ ಹೇಳಿದ ತಕ್ಷಣ ವೆಣ್ಣಿಲ ಹಾಸಿನಿ ತುಂಬಾ ಸಂತೋಷಪಟ್ರು. ಅಕ್ಕ, ನೀನ್ ಸೂಪರ್ ಅಕ್ಕ, ನಿನ್ನ ಐಡಿಯಾ ತುಂಬಾ ಸೂಪರ್ ಆಗಿದೆ. ಹೇಗಕ್ಕ ಇಷ್ಟ್ ಚೆನ್ನಾಗಿ ಆಲೋಚನೆ ಮಾಡ್ದೆ? ಅದೆಲ್ಲ ಬಿಡು, ಇನ್ನು ಸ್ವಲ್ಪ ದಿನಕ್ಕೆ ನಾವು ಸಂತೋಷವಾಗಿರ್ಬೋದು. ಅಕ್ಕ, ಇಲ್ಲದಿದ್ರು ಆ ಮೇಡಮ್ಗೆ ಹಾಗೇನೇ ಆಗ್ಬೇಕಕ್ಕ. ನಮ್ಮ ಉದ್ದವಾದ ಕೂದಲನ್ನು ನೋಡಿ ಎಷ್ಟೊಂದು ನಗ್ತಾ ಇದ್ದಾರೆ, ಹಾಗೆ ಆಗ್ಬೇಕು. ಒಳ್ಳೇದಾಯ್ತು ನೀನ್ ಮಾಡಿದ್ದು. ಸರಿ ಕಣೆ, ಆ ವಿಷಯ ಯಾರಿಗೂ ಗೊತ್ತಾಗ್ಬಾರ್ದು. ಸರಿ ಅಕ್ಕ. ಹೀಗೆ ವಸುಂಧರ ಹಾಸಿನಿ ಅಂದಿನಿಂದ ತುಂಬಾ ಚೆನ್ನಾಗಿ ಓದಲಾರಂಭಿಸಿದ್ರು. ಅವರ ಗಮನ ಮೊತ್ತ ವಿದ್ಯಾಭ್ಯಾಸದ ಬಗ್ಗೆನೇ ಇತ್ತು. ರಂಗ ಗೋಪಾಲ್ ಕೂಡ ವಸುಂಧರ ಮೇಡಂ ಬರದಿಲ್ಲ ಅಂತ ತುಂಬಾನೇ ಸಂತೋಷಪಟ್ರು. ಮಳೆ ಬೀಳ್ತಾ ಇರುವ ಕಾರಣದಿಂದ ಆ ದಿನ ವಸುಂಧರ ಕಾಲೇಜಿಗೆ ಬೇಗ ಬಂದ್ರು. ಕಾಲೇಜಿಗೆ ಬಂದು ನೋಡಿದಾಗ ಅಲ್ಲಿ ಮಕ್ಕಳು ಯಾರೂ ಬರ್ಲಿಲ್ಲ. ಅವರೇ ಮೊದಲು ಕಾಲೇಜಿಗೆ ಬಂದಿದ್ರು. ಏನು ಇವತ್ತು ಇಷ್ಟೊತ್ತಾದ್ರೂ ಯಾವ ಮಕ್ಕಳು ಕೂಡ ಕ್ಲಾಸಿಗೆ ಬರ್ಲೇ ಇಲ್ಲ. ಎಲ್ಲರಿಗೂ ಅಹಂಕಾರ ಜಾಸ್ತಿ ಆಗಿದೆ. ನನ್ ಮೇಲೆ ಎಲ್ರಿಗೂ ಕೋಪ ಇದೆ. ಯಾರು ಕೂಡ ಸರಿಯಾಗಿ ಓದ್ತಾ ಇಲ್ಲ. ಇವ್ರನ್ನ ಸರಿಯಾದ ದಾರಿಗೆ ತರ್ಬೇಕು ಅಂತ ನಾನು ಕೂಡ ಎಷ್ಟೇ ಪ್ರಯತ್ನ ಪಟ್ರೂ ಕೂಡ ಯಾರು ಸರಿಯಾಗಿ ಓದ್ತಾನೇ ಇಲ್ಲ. ಆ ಹಾಸಿನಿ ಮತ್ತು ವೆಣ್ಣಿಲ ಅವರಾದ್ರೂ ಚೆನ್ನಾಗಿ ಓದಿ ಒಳ್ಳೆ ಮಾರ್ಕ್ಸ್ ತೆಗಿತಾರೆ ಅಂತ ನೋಡಿದ್ರೆ ಅವರು ಕೂಡ ಇವ್ರ ಜೊತೆ ಸೇರಿ ಹಾಳಾಗ್ತಿದ್ದಾರೆ. ಇನ್ನು ಸ್ವಲ್ಪ ಹೊತ್ತು ನೋಡ್ತೀನಿ, ಹಾಗೆ ಯಾರು ಬರದಿದ್ರೆ ನಾನು ಏನ್ ಮಾಡ್ಬೇಕು ಅದನ್ನ ಖಂಡಿತ ಮಾಡ್ತೀನಿ. ಹೀಗೆ ವಸುಂಧರ ಅವರ ವಿದ್ಯಾರ್ಥಿಗಳ ಬಗ್ಗೆ ಆಲೋಚನೆ ಮಾಡ್ತಾ ಇದ್ರು. ಅಷ್ಟರಲ್ಲಿ ಅಲ್ಲಿಗೆ ಸತೀಶ್ ಬಂದ.
ನಮಸ್ತೆ ಮೇಡಮ್. ಆ ನಮಸ್ಕಾರ. ಏನ್ ಸತೀಶ್, ತುಂಬಾ ಆಶ್ಚರ್ಯವಾಗಿದೆ. ಇವತ್ತು ಎಲ್ಲರ್ಕಿಂತ ನೀನು ಮೊದಲು ಕ್ಲಾಸಿಗೆ ಬಂದಿದೀಯಾ? ಯಾಕೆ ನಿನ್ ಫ್ರೆಂಡ್ಸ್ ಯಾರು ಬರ್ಲಿಲ್ಲ? ಅದು ಏನೂ ಇಲ್ಲ ಮೇಡಮ್, ಕ್ಲಾಸ್ ರೂಮಿಗೆ ಬಂದ್ರೆ ಒಳ್ಳೆ ನಿದ್ರೆ ಬರುತ್ತೆ. ಈ ಚಳಿಗೆ ಒಳ್ಳೆ ನಿದ್ರೆ ಬರುತ್ತೆ ಅಲ್ವಾ, ಅದಕ್ಕೆ ಇಲ್ಲೇ ಬಂದು ನಿದ್ರೆ ಮಾಡೋಣ ಅಂತ ಬಂದೆ. ನೀವು ಹೇಗೋ ಪಾಠ ಸ್ಟಾರ್ಟ್ ಮಾಡ್ಲಿಕ್ಕೆ ಇನ್ನು ಸ್ವಲ್ಪ ಹೊತ್ತು ಆಗುತ್ತೆ ಅಲ್ವಾ, ಅದುವರೆಗೂ ನಾನು ಮಲಗಿ ನಿದ್ರೆ ಮಾಡ್ತೀನಿ. ಬಾಯಿ ಮುಚ್ಚು ಬಡವ, ನನ್ನತ್ರನೇ ಹೀಗೆ ಜೋಕ್ ಮಾಡ್ತಾ ಇದೀಯಾ? ನಿನಗೆ ಎಷ್ಟು ಧೈರ್ಯ ಕಣೋ. ನೀನು ನಿದ್ರೆ ಮಾಡ್ತಾ ಇದ್ರೆ ನಾನ್ ನಿನ್ಗೆ ಕಾವಲಾಗಿ ನಿಂತ್ಕೋಬೇಕಾ? ಮೊದ್ಲು ಕೈ ಚಾಚು, ಎರಡು ಬಾರಿಸ್ತೀನಿ, ಆವಾಗ ನಿನ್ನೊಳಗೆ ಇರುವ ನಿದ್ರೆ ಎಲ್ಲ ಹಾರಿ ಹೋಗ್ಬಿಡುತ್ತೆ. ಹೀಗೆ ವಸುಂಧರ ಮೇಡಂ ಸತೀಶಿಗೆ ಎರಡು ಬಾರಿಸಿದ್ರೇನೆ ಅವನ ನಿದ್ರೆ ಹೋಗೋದು ಅಂತ ಅವನ ಕೈಗೆ ಹೊಡಿತಾ ಇದ್ರು. ಆಗ ಇದ್ದಕ್ಕಿದ್ದಂಗೆ ಅವನ ಒಳಗಿದ್ದ ನಿದ್ರೆಯೆಲ್ಲ ಮಾಯವಾಯಿತು. ಹೀಗೆ ಪಾಠ ಹೇಳುವ ಸಮಯವಾಯಿತು. ಆದ್ರೆ ಅಲ್ಲಿ ಸತೀಶನನ್ನು ಬಿಟ್ಟು ಬೇರೆ ಯಾರೂ ಇರ್ಲಿಲ್ಲ. ಅದರಿಂದ ವಸುಂಧರನಿಗೆ ತುಂಬಾ ಕೋಪ ಬಂದಿತ್ತು. ಆ ಸಮಯದಲ್ಲಿ ವೆಣ್ಣಿಲ ಹಾಸಿನಿ ಅಲ್ಲಿಗೆ ಬಂದಿದ್ರು. ಅವರನ್ನು ನೋಡಿ ವಸುಂಧರ ಕಾಳಿಯ ರೂಪಕ್ಕೆ ಬಂದಿದ್ರು. ಇವಾಗ ನೀವು ಬಸ್ಕಿ ತೆಗೀರಿ, ಆಲಸ್ಯವಾಗಿ ಬಂದ್ರಲ್ವಾ? ಅದಲ್ಲ ಮೇಡಮ್, ಮಳೆ ಬರ್ತಾ ಇದೆ ಅಲ್ವಾ, ಅದಕ್ಕೇನೆ ಸ್ವಲ್ಪ ಲೇಟಾಗೋಯ್ತು. ಸಾಕು ನಿಲ್ಸಿ, ಮನೆಯಿಂದ ಎಷ್ಟೊತ್ತಿಗೋ ಹೊರಡಿದೀರಾ, ಆದ್ರೆ ರಸ್ತೆಯಲ್ಲಿ ಬಂದು ನಿಮ್ ನಾಟಕನೆಲ್ಲ ಆಡಿದೀರಾ, ಅದಕ್ಕೇನೆ ಇಷ್ಟೊಂದು ಲೇಟಾಗಿ ಕ್ಲಾಸಿಗೆ ಬಂದಿದ್ದೀರಾ. ಅದೋ ಆಸಿನಿ ಕಣ್ ನೋಡಿದ್ರೆ ಗೊತ್ತಾಗ್ತಿದೆಯಲ್ವಾ ಎಂತ ನಾಟಕ ಮಾಡ್ತಿದ್ದೀರಾ ಅಂತ. ಅಯ್ಯೋ ಮೇಡಮ್, ಹಾಗೆಲ್ಲ ಏನಿಲ್ಲ ಮೇಡಮ್, ರಾತ್ರಿಡೀ ಮಳೆ ಬರ್ತಾ ಇತ್ತಲ್ವಾ, ಆ ಶಬ್ದಕ್ಕೆ ನಾನು ಸರಿಯಾಗಿ ನಿದ್ರೆ ಮಾಡ್ಲಿಲ್ಲ. ಆಮೇಲೆ ನನ್ನ ಕಣ್ಣು ನೋಡ್ಲಿಕ್ಕೆ ನಮ್ಮ ತಂದೆ ರೀತಿ ಕಳ್ಳರ ಕಣ್ಣು ಅಂತ ಯಾವಾಗ್ಲೂ ಎಲ್ರೂ ಹೇಳ್ತಾ ಇರ್ತಾರೆ. ಸಾಕು ಸಾಕು, ನಿಲ್ಸಿ ನಿಮ್ ಮಾತ್ನ. ನೀವಿಬ್ರು ಬಸ್ಕಿ ತೆಗಿಬೇಕಾಗಿದೆ. ಸರಿ, ನೀವಿಬ್ರು ಬಸ್ಕಿ ಮಾಡಿ. ಹೀಗೆ ವಸುಂಧರ ಮೇಡಮ್ ಜೋರಾಗಿ ಬೊಬ್ಬೆ ಹಾಕಿ ಹೇಳಿದ್ರಿಂದ ಆಸಿನಿ ವೆಣ್ಣಿಲಾ ಇಬ್ಬರು ಬಸ್ಕಿಯನ್ನು ಮಾಡಿದ್ರು. ವೆಣ್ಣಿಲಾ ಆಸಿನಿ ಬಸ್ಕಿ ತೆಗೆಯುವುದನ್ನು ನೋಡಿ ವಸುಂಧರ ಒಳಗೊಳಗೆ ಸಂತೋಷ ಪಡ್ತಾ ಇದ್ರು. ಹೀಗೆ ಸ್ವಲ್ಪ ಸಮಯದಲ್ಲಿ ರಾಮು ವಿನಯ್ ಕೂಡ ಮಳೆಯಲ್ಲಿ ನೆನೆಯುತ್ತಾ ಬಂದ್ರು. ನೀವು ಲೇಟಾಗಿ ಬಂದ್ರಲ್ವಾ, ಒಳಗ್ ಬರ್ಬೇಡಿ, ಅಲ್ಲೇ ಇರಿ. ಮೇಡಮ್, ನಾವು ಮಳೆಯಲ್ಲಿ ನೆನ್ಕೊಂಬಂದಿದೀವಿ, ಇನ್ನೂ ಇಲ್ಲೇ ನಿಂತಿದ್ರೆ ಆಮೇಲೆ ನಮ್ಗೆ ಜ್ವರ ಬರುತ್ತೆ, ಆಮೇಲೆ ನಮ್ಮಿಂದ ಆಗಲ್ಲ ಮೇಡಮ್. ಯಾಕೆ ಆಗಲ್ಲ? ಇಷ್ಟೊತ್ತು ಮಳೆಯಲ್ಲಿ ಆಟಾಡ್ಕೊಂಡ್ ಬಂದ್ರಲ್ವಾ, ನೀವು ಲೇಟಾಗಿ ಬಂದಿದ್ದೀರಾ, ನನ್ನ ಪನಿಷ್ಮೆಂಟ್ ನಿಮ್ಗೆ ಸಿಕ್ಕೇ ಸಿಗ್ಬೇಕು, ಅಲ್ಲೇ ನಿಂತ್ಕೊಳ್ಳಿ. ಅಯ್ಯೋ ದೇವ್ರೇ, ನನ್ ಮೊದ್ಲೇ ಕ್ಲಾಸಿಗೆ ಬರೋದಿಲ್ಲ ಅಂತ ಹೇಳ್ದೆ, ಇವನೇ ಕರ್ಕೊಂಬಂದಿದ್ದು. ಇವಾಗ ನೋಡ್ದಾ ಈ ಮೆಂಟಲ್ ಟೀಚರ್ ಜೊತೆ ಸಿಕ್ಕಾಕೊಂಡು ಎಷ್ಟೊಂದು ಕಷ್ಟಪಡ್ತಾ ಇದ್ದೀವಿ ಅಂತ. ಲೇ ವಿನಯ್, ಏನೋ ಹೇಳ್ತಾ ಇದೀಯಾ? ನನ್ನನ್ನೇ ಮೆಂಟಲ್ ಟೀಚರ್ ಅಂತ ಹೇಳ್ತಾ ಇದೀಯಾ? ಇರು, ನಿನ್ನ ಏನ್ ಮಾಡ್ತೀನಿ ನೋಡು. ಹೀಗೆ ವಸುಂಧರ ಟೀಚರ್ ಅವರಿಬ್ಬರಿಗೂ ಸರಿಯಾಗಿ ಹೊಡಿತಾ ಇದ್ರು. ಆನಂತರ ಕ್ಲಾಸ್ ರೂಮ್ ಒಳಗೆ ಕೂಡ ಅವರನ್ನು ಬರಲು ಬಿಡದೆ ಬಾಗಿಲಲ್ಲೇ ನಿಲ್ಸಿದ್ರು. ಹೀಗೆ ಬಂದ ಮಕ್ಕಳಿಗೆಲ್ಲ ಪನಿಷ್ಮೆಂಟ್ ಅನ್ನು ಕೊಟ್ಟು ಅವರ ಪಾಡಿಗೆ ಅವರು ಪಾಠವನ್ನು ಮಾಡ್ತಾ ಇದ್ರು. ರಾಮು ವಿನಯ್ ಮಳೆಯಲ್ಲಿ ನೆನೆಯುತ್ತಾ ಬಾಗಿಲಲ್ಲೇ ನಿಂತುಕೊಂಡು ಅವರಿಬ್ಬರು, ಇವರಿಗೆ ಮಕ್ಕಳಿಲ್ಲ, ಇದ್ದಿದ್ರೆ ಅವರ ಬೆಲೆ ಏನು ಅಂತ ಗೊತ್ತಾಗ್ತಾ ಇತ್ತು. ಹೀಗೆ ನಮ್ಗೆ ಇಷ್ಟೊಂದು ಕಷ್ಟ ಕೊಟ್ಟು ಹಿಂಸೆ ಕೊಡ್ತಾ ಇರ್ಲಿಲ್ಲ. ಅವರಿಗೆ ಹುಚ್ಚಿಡ್ದಿದೆ ಕಣೋ, ಅದಕ್ಕೇನೆ ಅವರು ಈ ರೀತಿ ಆಡೋದು, ಅದು ಎಲ್ರಿಗೂ ಗೊತ್ತು. ಲೇ, ಏನೋ ಹೇಳ್ತಾ ಇದ್ದೀಯಾ? ಅವರಿಗೆ ಹುಚ್ಚಿಡ್ದಿದ್ಯಾ? ಹೌದು, ಅವರಿಗೆ ಹುಚ್ಚಿಡ್ದಿದೆ ಅಂತ ನಿನಗೆ ವಿಷಯ ಹೇಗೋ ಗೊತ್ತಾಯ್ತು? ಇಷ್ಟೊತ್ತು ಹುಚ್ಚಿಡ್ದು ತಾನೇ ಆಡ್ತಾ ಇದ್ದಿದ್ದು. ಲೇ, ನನ್ನ ಮನೆ ಪಕ್ಕ ಒಂದ್ ನಾಯಿ ಇದೆ ಕಣೋ, ಅದಕ್ಕೆ ಹುಚ್ಚಿಡಿದ್ರೆ ಹೀಗೇನೆ ಬೊಗಳ್ತಾನೆ ಇರುತ್ತೆ. ನಮ್ಮ ಸಂಗತಿ ಪರವಾಗಿಲ್ಲ, ಅಲ್ಲಿ ನೋಡು ವೆಣ್ಣಿಲ ಹಾಸಿನಿ ಎಷ್ಟೊಂದು ಕಷ್ಟಪಡ್ತಿದ್ದಾರೆ ಅಂತ. ಅವರು ಪಾಪ ಅಲ್ವಾ? ಈ ವಸುಂಧರ ಮೇಡಮ್ ಯಾವಾಗ್ಲೂ ಹೀಗೇನೆ, ನಾವೇ ಏನಾದ್ರೂ ಮಾಡ್ಬೇಕು. ಆ, ನನಗೆ ಒಂದು ಆಲೋಚನೆ ಬಂತು. ಹಾಗೆ ಅಂತ ರಾಮು ಬಾಳೆಹಣ್ಣನ್ನು ತಿಂದು ಪಕ್ಕದಲ್ಲೇ ನಿಂತಿರುವ ಅವನ ಗೆಳೆಯನ ಬಳಿ ಕೊಟ್ಟ. ಅಲ್ಲ ಕಣೋ, ನಿನ್ಗೆ ಸ್ವಲ್ಪ ಆದ್ರೂ ಬುದ್ಧಿದ್ಯಾ? ನಾನು ಪಕ್ಕದಲ್ಲಿ ತಾನೇ ನಿಂತಿದ್ದೀನಿ, ನನಗೆ ಸ್ವಲ್ಪ ಕೊಡ್ಬಾರ್ದಾ? ಎಲ್ಲ ನೀನೇ ತಿಂದು ಖಾಲಿ ಮಾಡಿದೀಯಾ? ಏಯ್, ಮಾತಾಡಿದ್ದು ಸಾಕು ಕಣೋ, ನಾಳೆ ನಿನ್ಗೆ ಇನ್ನೊಂದು ಬಾಳೆಹಣ್ಣ ತಂದು ಕೊಡ್ತೀನಿ. ಇವಾಗ ಮಾತಾಡಿ ಸಾಕು, ಆ ಸಿಪ್ಪೆನ ತೆಗೆದು ಅಲ್ಲಿ ಮೇಡಮ್ ಪಕ್ಕ ಬಿಸಾಕು. ಏಯ್, ಯಾಕೋ ಈ ಹೆಂಗ್ಸು ಮೊದಲೇ ನಮಗೆ ಶಿಕ್ಷೆ ಕೊಟ್ಟಿದೆ, ನಾವು ಇಷ್ಟೊತ್ತು ಮಳೆಯಲ್ಲಿ ಕೂಡ ನೆಂದಿದ್ದೀವಿ. ಛೀ, ನಿನಗೆ ಇನ್ನೂ ಏನೂ ಗೊತ್ತಾಗ್ತಾ ಇಲ್ಲ, ಇವಾಗ ನೋಡಿ ಏನ್ ಮಾಡ್ತೀನಿ ಅಂತ. ಹಾಗೆ ಅಂತ ಹೇಳಿ ರಾಮು ಆ ಹಣ್ಣಿನ ಸಿಪ್ಪೆಯನ್ನು ವೆಣ್ಣಿಲನ ಕೈಗೆ ಕೊಟ್ಟ. ಏನೋ ಮಾಡ್ತಾ ಇದೀಯಾ? ಈ ಸಿಪ್ಪೆಯಿಂದ ನಾನೇನ್ ಮಾಡೋದು? ನೋಡು, ನಾನು ಹೇಳೋದ್ ಮಾತ್ರ ಕೇಳು. ವಸುಂಧರ ಮೇಡಮ್ ಪಕ್ಕದಲ್ಲೇ ಈ ಸಿಪ್ಪೆನ ಬಿಸಾಕು, ಆಮೇಲೆ ಏನ್ ನಡೀತದೆ ಅಂತ ನೋಡು. ಅವ್ರಿದ್ರ ಮೇಲೆ ಕಾಲಿಟ್ಟು ಕೆಳಗೆ ಬಿದ್ದು ಅವ್ರ ಸೊಂಟ ಎಲ್ಲ ಮುರಿತದೆ. ಆ ಕೆಲ್ಸನ ನಾನ್ಯಾಕ್ ಮಾಡ್ಬೇಕು? ಇವಾಗಷ್ಟೇ ನನ್ಗೆ ಪನಿಷ್ಮೆಂಟ್ ಕೊಟ್ಟಿದ್ದಾರೆ, ನನ್ನಿಂದಾಗಲ್ಲ. ಹಾಗೆ ಅಂತ ಹೇಳಿದಾಗ ಆ ಸಿಪ್ಪೆನ ತೆಗೆದುಕೊಂಡು ರಾಮು ಅವರಿಬ್ಬರು ಬಸ್ಕಿಯನ್ನು ಹಾಕ್ತಾ ಇರುವಾಗ ಮೇಡಂ ಪಾಠ ಮಾಡ್ತಿರುವಾಗ ತೆಗೆದು ಸಿಪ್ಪೆನ ಒಳಗೆ ಬಿಸಾಕ್ದ. ವಸುಂಧರ ಮೇಡಂ ಪಾಠವನ್ನು ಮಾಡುತ್ತಾ ಆ ಕಡೆ ಈ ಕಡೆ ತಿರುಗುತ್ತಾ ಬಾಳೆಹಣ್ಣಿನ ಸಿಪ್ಪೆ ಮೇಲೆ ಕಾಲಿಟ್ಟು ಕೆಳಗೆ ಬಿದ್ರು. ಅಯ್ಯೋ ದೇವ್ರೇ, ಹೋಯ್ತಪ್ಪ ನನ್ ಸೊಂಟ. ಈ ಮಕ್ಳು ಬೇಕು ಬೇಕು ಅಂತ ನನ್ ಮೇಲೆ ಸೇಡ್ ತೀರ್ಸ್ಕೊಳ್ಳೋಕ್ಕೋಸ್ಕರ ಹೀಗೆ ಮಾಡಿದ್ದಾರೆ. ಏ ಹಾಸಿನಿ, ವೆಣ್ಣಿಲ, ನೀವೇ ತಾನೇ ಮಾಡಿದ್ದು? ಓಹೋ, ಏ ರಾಮು, ಇದೆಲ್ಲ ನಿಂದೇನಾ ಕೆಲ್ಸ? ಆಗ ವಿದ್ಯಾರ್ಥಿಗಳೆಲ್ಲ ಜೋರಾಗಿ ನಗ್ತಾ ಇದ್ರು. ಅಯ್ಯೋ, ನಾವೇಗೆ ಮಾಡೋದು? ನಾವು ಬಸ್ಕಿ ಮಾಡ್ತಾ ಇರುವಾಗ ಈ ಕೆಲ್ಸನ ಹೇಗೆ ಮಾಡಕ್ಕಾಗೋದು? ಹೌದು ಮೇಡಮ್, ನಾವು ಕೂಡ ಮಳೆಯಲ್ಲಿ ನೆನೀತಾ ಇದ್ದೀವಿ, ನಾವು ಮಾತ್ರ ಹೇಗೆ ಮಾಡಲು ಸಾಧ್ಯ? ಮೇಡಮ್, ನೀವು ಒಡ್ದಿದ್ದೆಲ್ಲ ನಮ್ಮ ಕೈ ಹೆಂಗಾಗಿದೆ ನೋಡಿ. ಹಾಗಿರುವಾಗ ಸಿಪ್ಪೆನ ಎತ್ತಿ ಬಿಸಾಕಕ್ಕೆ ನಮ್ಮಿಂದ ಸಾಧ್ಯನಾ? ಎಲ್ಲರೂ ಹಾಗೆ ಹೇಳಿದಾಗ ವಸುಂಧರ ಏನು ಮಾಡಲು ಸಾಧ್ಯವಾಗದೆ ನಿಧಾನವಾಗಿ ಕುಂಟ್ಕೊಂಡೋಗಿ ಅವರ ಸೀಟಲ್ಲಿ ಕೂತ್ರು. ಆ ನಂತರ ಎಲ್ಲರನ್ನೂ ಕೂತ್ಕೊಳ್ಳಕ್ಕೆ ಕೂಡ ಹೇಳಿದ್ರು. ಹೀಗೆ ಎಲ್ಲರೂ ಬಂದು ಕ್ಲಾಸ್ ರೂಮಲ್ಲಿ ಕೂತ್ಕೊಂಡ್ರು. ಮಳೆ ಜೋರಾಗಿ ಬೀಳ್ತಾ ಇತ್ತು. ಅದು ಹಳೆಯ ಶಾಲೆಯಾದ ಕಾರಣ ನೀರು ನಿಧಾನವಾಗಿ ಒಳಗೆ ಬರಲಾರಂಭಿಸಿತ್ತು. ಇದನ್ನು ಗಮನಿಸಿದ್ರು ವಸುಂಧರ. ಇಲ್ಲಿ ನೋಡಿ ಮಕ್ಳೇ, ನನ್ ಮೇಲೆ ಸೇಡ್ ತೀರ್ಸ್ಕೊಳಕ್ಕೆ ನೀವೇ ಈ ಕೆಲಸ ಮಾಡಿದ್ದು ಅಂತ ನನಗೆ ಚೆನ್ನಾಗ್ ಗೊತ್ತಿದೆ. ನೀವಾಗಿಯೇ ಒಪ್ಪಿಕೊಂಡ್ರೆ ಸರಿ, ಇಲ್ಲದಿದ್ರೆ ನಾನೇ ಎಲ್ರಿಗೂ ಪನಿಷ್ಮೆಂಟ್ ಕೊಡ್ತೀನಿ. ಹಾಗೆ ಅಂತ ಹೇಳಿದಾಗ ವಿದ್ಯಾರ್ಥಿಗಳೆಲ್ಲ ಒಬ್ಬರ ಮುಖವನ್ನು ಒಬ್ಬರು ನೋಡಿಕೊಳ್ತಾ ಸೈಲೆಂಟ್ ಆಗಿ ಇದ್ರು. ನನಗೆ ಒಂದು ಸಂದೇಹ, ಒಂದು ವೇಳೆ ನೀವೇ ಬಾಳೆಹಣ್ಣನ್ನು ತಿಂದು ಸಿಪ್ಪೆಯನ್ನು ಹಾಕಿ ಅಲ್ಲಿ ಮರ್ತಿದ್ದೀರಾ ಏನೋ?
ನಾನೇನು ಅಷ್ಟೊಂದು ಮರು ಇರುವವಳಲ್ಲ, ನೀನೇ ತಾನೇ ತಿಂದು ಹಾಕಿದ್ದು, ಒಪ್ಕೋ. ಮೇಡಮ್, ನನ್ನ ಮಾತು ಕೇಳಿ ಮೇಡಮ್, ನಾನು ಹಾಸಿನಿ ಬಸ್ಕಿ ಮಾಡ್ತಾ ಇದ್ದ ಅಲ್ವಾ, ನಾವು ಆ ಕೆಲ್ಸನ ಹೇಗೆ ಮಾಡಲು ಸಾಧ್ಯ? ನೀವಾಗಿಯೇ ಬಂದು ತಪ್ಪನ್ನು ಒಪ್ಪಿಕೊಂಡ್ರೆ ಅಷ್ಟೇ, ನಾನು ಬಿಟ್ಬಿಡ್ತೀನಿ. ಇಲ್ಲದಿದ್ರೆ ಎಲ್ರಿಗೂ ನಾನು ಪನಿಷ್ಮೆಂಟ್ನ ಖಂಡಿತವಾಗಿ ಕೊಡ್ತೀನಿ. ನೀವೆಲ್ಲರೂ ಬಂದು ಕ್ಲಾಸ್ ರೂಮ್ ಒಳಗೆ ಬರ್ತಾ ಇರುವ ಈ ನೀರನ್ನು ತೆಗೆದು ಹೊರಗೆ ಉಯಿರಿ. ನೀವಾಗಿಯೇ ತಾನಾಗಿ ತಾನೇ ತಪ್ಪು ಮಾಡಿದ್ದು ಅಂತ ಒಪ್ಕೊಳ್ಳುವ ತನಕ ನಿಮ್ಗೆ ಈ ಪನಿಷ್ಮೆಂಟ್ ನಡೀತಾನೇ ಇರುತ್ತೆ. ಹೀಗೆ ವಸುಂಧರ ಮೇಡಮ್ ಕೋಪದಿಂದ ಪನಿಷ್ಮೆಂಟನ್ನು ಕೊಟ್ಟಾಗ ವಿದ್ಯಾರ್ಥಿಗಳೆಲ್ಲರೂ ಅವರ ಕೈಯಲ್ಲಿ ಸಣ್ಣ ಸಣ್ಣ ಪಾತ್ರೆಯನ್ನು ಇಟ್ಟುಕೊಂಡು ಸೋರ್ತಾ ಇರುವ ನೀರನ್ನೆಲ್ಲ ತೆಗೆದು ಹೊರಗೆ ಹಾಕ್ತಾ ಇದ್ರು. ಇದರಲ್ಲಿ ವೆಣ್ಣೆಲನಿಗೆ ತುಂಬಾ ಕಷ್ಟವಾಗಿತ್ತು. ಅಕ್ಕ, ಈ ಮಳೆ ನೀರ್ನ ಏನೇ ನಮ್ಮಿಂದ ಎತ್ತ ಕೇಳ್ತಾ ಇದ್ದಾರೆ? ಈ ಮೇಡಮ್ಗೇನು ಹುಚ್ಚ? ಇವ್ರನ್ನ ಹುಚ್ಚ ಹಾಸ್ಪಿಟ್ಲಿಗೆ ಮೊದಲು ಸೇರಿಸ್ಬೇಕು. ಇಲ್ ನೋಡಮ್ಮ, ಸ್ವಲ್ಪ ಮೆಲ್ಲೆ ಮಾತಾಡು, ಅವ್ರಿಗೆ ಮಾತ್ರ ಈ ವಿಷಯ ಗೊತ್ತಾಯ್ತು ಅನ್ಕೋ, ಆಮೇಲೆ ಅಷ್ಟೇ ನಮ್ನ ಕೊಂದು ಬಿಡ್ತಾರೆ. ಆ ಬಾಳೆಹಣ್ಣು ಸಿಪ್ಪನ್ನು ಎಸ್ತಿದ್ದು ಆ ವಿನಯ್ ತಾನೆ. ಹೀಗಿರುವಾಗ ನಮ್ಗ್ಯಾಕೆ ಶಿಕ್ಷೆ? ನಾವು ಬರೋದು ಓದ್ಲಿಕ್ಕೆ, ಅದನ್ನ ಬಿಟ್ಟು ಇಲ್ಲಿ ಈ ರೀತಿ ಕೆಲಸ ಮಾಡ್ಲಿಕ್ಕೆ ಅಲ್ಲ ಅಕ್ಕ. ಹಾಸಿನಿ ವೆಣ್ಣಿಲ ಹೀಗೆ ಮಾತಾಡ್ತಾ ಇರುವಾಗ ವಸುಂಧರ ಟೀಚರ್ ಬಂದು ಅವರಿಬ್ಬರನ್ನು ಹೊಡೆದ್ರು. ಮತ್ತೆ ಮತ್ತೆ ಮಾತಾಡ್ತಾನೆ ಇದ್ದೀರಾ? ನೀವು ಮಾತಾಡೋದನ್ನ ನೋಡಿದ್ರೆ ನೀವೇ ಆ ಕೆಲಸ ಮಾಡಿದ್ದು ಅನ್ಸುತ್ತೆ. ಯಾಕೆ ಅಂದ್ರೆ ಹೆಂಗಸರಿಗೆ ಹೆಂಗಸರ್ ತಾನೇ ಶತ್ರು, ಗಂಡಸರು ಕೂಡ ಮಾಡ್ಬೋದಲ್ಲ ಮೇಡಮ್. ನೀವು ನಮ್ನ ನೋಡಿ ಏನೇನೋ ಹೇಳ್ತಾ ಇದ್ದೀರಾ, ದಯವಿಟ್ಟು ನಮ್ನ ಬಿಟ್ಬಿಡಿ, ನಾವು ಯಾವ ತಪ್ಪು ಮಾಡ್ಲಿಲ್ಲ. ಹೀಗೆ ಹಾಸಿನಿ ಮೇಡಮ್ ಬಳಿ ಬೇಡಿಕೊಳ್ತಾ ಇದ್ಲು. ಮಳೆ ನೀರು ಜಾಸ್ತಿ ಆಗ್ತಾ ಇತ್ತು, ನೀರೆಲ್ಲ ಶಾಲೆಯ ಒಳಗೆ ಬರ್ತಾ ಇತ್ತು. ಎಲ್ಲರೂ ಮಳೆ ನೀರಲ್ಲಿ ಕೊಚ್ಕೊಂಡು ಹೋಗ್ತಾರೆ ಅಂತ ಒಬ್ಬರಿಗೊಬ್ಬರು ಕೈ ಇಟ್ಕೊಂಡಿದ್ರು. ಎಲ್ಲರೂ ಒಬ್ಬರಿಗೊಬ್ಬರು ಕೈ ಇಟ್ಕೊಳ್ಳಿ, ಇಲ್ಲದಿದ್ರೆ ಒಬ್ರು ಕೈ ಬಿಟ್ರು ಕೂಡ ಯಾರಾದ್ರೂ ಒಬ್ರು ಕೊಚ್ಕೊಂಡು ಹೋಗ್ಬಿಡ್ತಾರೆ. ಆಮೇಲೆ ನಾವ್ ಎಲ್ಲಿರ್ತೀವಿ ಅಂತ ನಮ್ಗೆ ಗೊತ್ತಿಲ್ಲ. ಹಾಸಿನಿ ಗಟ್ಟಿಯಾಗಿ ಇಟ್ಕೋ. ಆ ಸರಿ ಅಕ್ಕ. ಲೇ ವಿನಯ್, ನನ್ ಕಾಲ್ ಯಾಕೋ ಕೆರಿತಾ ಇದೆ, ಸ್ವಲ್ಪ ಕೆರ್ಕೊಳ್ಳ. ಲೇ, ಕೈ ಬಿಟ್ಟೆ ಅಂದ್ರೆ ಆಮೇಲೆ ಅಷ್ಟೇ, ನೀನು ಕೊಚ್ಕೊಂಡು ಹೋಗ್ತಾ ಇರ್ತೀಯ. ವಿದ್ಯಾರ್ಥಿಗಳೆಲ್ಲ ಒಬ್ಬರ ಕೈಯನ್ನು ಒಬ್ಬರು ಹಿಡ್ಕೊಳ್ತಾ ಇದ್ರು. ವಸುಂಧರಾ ಮೇಡಮ್ ಕೂಡ ಸತೀಶ್ ಕೈಯನ್ನು ಹಿಡ್ಕೊಂಡಿದ್ರು. ಸತೀಶ್, ಸ್ವಲ್ಪ ಅಲುಗಾಡದೆ ಸರಿಯಾಗಿ ನಿಂತ್ಕೊಳ್ಳೋ ಹಾಗೆ ಅಂತ ಅವರ ಕೈಯಲ್ಲಿರುವ ಬೆತ್ತದಲ್ಲಿ ಅವನನ್ನು ಹೊಡೆದ್ರು. ಆಗ ಹಾಸಿನಿ, ಅಕ್ಕ ನೋಡ್ದ ಈ ಮೇಡಮ್ಗೆ ಎಷ್ಟೊಂದು ಅಹಂಕಾರ ಅಂತ. ಎಲ್ಲರೂ ನನ್ನ ಏನೇನೋ ಹೇಳ್ತಾ ಇದ್ದೀರಾ, ನನ್ಗೆ ಕಿವಿ ಚೆನ್ನಾಗಿ ಕೇಳಿಸ್ತಾ ಇದೆ. ನಾನ್ ನಿಮ್ನ ಸುಮ್ನೆ ಬಿಡೋದಿಲ್ಲ. ನಾನು ಎಲ್ಲರನ್ನ ನೆನ್ಪಲ್ಲಿಟ್ಕೊಂಡಿದ್ದೀನಿ, ಯಾರನ್ನ ಕೂಡ ನಾನು ಸುಮ್ನೆ ಬಿಡೋದಿಲ್ಲ. ಆ ಮಳೆಯಲ್ಲಿ ಕೂಡ ವಸುಂಧರ ಮೇಡಮ್ ಎಲ್ಲರನ್ನೂ ಬೈತಾ ಇದ್ರು. ಹಾಗೆ ಬೈತಾ ಇರುವಾಗ ಎಲ್ಲರೂ ವಸುಂಧರ ಮೇಡಮ್ ಅನ್ನು ನೋಡ್ತಾನೆ ನಿಂತಿದ್ರು. ಹೀಗಿರುವಾಗ ಸತೀಶ್ ತುಂಬಾ ಕೋಪದಿಂದ ವಸುಂಧರ ಮೇಡಮ್ ಕೈ ಬಿಟ್ಬಿಟ್ಟ. ಅಷ್ಟೇ, ವಸುಂಧರ ಮೇಡಮ್ ಆ ಮಳೆ ನೀರಲ್ಲಿ ಕೊಚ್ಕೊಂಡು ಹೊಡ್ಕೊಂಡೋಗ್ತಾ ಇದ್ರು. ಲೇ ಸತೀಶು, ನನ್ ಕೈಯೇ ಬಿಟ್ಬಿಟ್ಟ, ಇರೋ ನನ್ ಯಾರು ಅಂತ ನಿಂಗೆ ತೋರಿಸ್ತೀನಿ, ನಾನ್ ನಿನ್ನ ಸುಮ್ನೆ ಬಿಡೋದಿಲ್ಲ.
ಹಾಗೆ ಅಂತ ನೀರಲ್ಲಿ ಕೊಚ್ಕೊಂಡೋಗ್ತಾ ಇದ್ರು. ಅದನ್ನು ನೋಡಿದ ವಿದ್ಯಾರ್ಥಿಗಳೆಲ್ಲ ವಸುಂಧರಾ ಮೇಡಮ್ ಅನ್ನು ನೋಡಿ ಜೋರಾಗಿ ನಗ್ತಾ ಇದ್ರು. ಹೀಗೆ ಸ್ವಲ್ಪ ಸಮಯದ ನಂತರ ಮಳೆ ನಿಧಾನವಾಗಿ ಕಡಿಮೆಯಾಯಿತು. ಮಳೆ ನೀರಿನ ಪ್ರವಾಹ ಕೂಡ ನಿಂತೋಯಿತು. ಇನ್ನೊಂದು ಕಡೆ ಮಕ್ಕಳೆಲ್ಲ ನೋಡಿದಾಗ ವಸುಂಧರಾ ಮೇಡಮ್ ಕೂದ್ಲೆಲ್ಲ ಕೆದರ್ಕೊಂಡು ಅಲ್ಲಲ್ಲಿ ಬಟ್ಟೆ ಎಲ್ಲ ಹರಿದೋಗಿ ಒಂದ್ ಮರದ ಮೇಲೆ ಹತ್ತಿ ಕೂತಿರುವುದನ್ನು ನೋಡಿದ್ರು. ಎಲ್ಲರೂ ವಸುಂಧರಾ ಮೇಡಮ್ ಅನ್ನು ನೋಡಿ ಜೋರಾಗಿ ನಗ್ತಾ ಇದ್ರು. ಹುಚ್ಚು ಹುಚ್ಚು ಚೇಷ್ಟೆಗಳನ್ನ ಮಾಡಿದ್ರೆ ಹೀಗೇನೆ ಆಗೋದು. ಆ ದೇವ್ರು ಅವರಿಗೆ ತಕ್ಕ ಶಿಕ್ಷೆಯನ್ನೇ ಕೊಟ್ಟಿದ್ದಾನೆ. ಮತ್ತೆ ಕೋಲ್ ತೆಗ್ದು ನಮಗೇನೆ ಹೊಡಿತಾ ಇದ್ದಾರೆ, ಇವರಿಗೆಲ್ಲ ಹೀಗೇನೆ ಆಗ್ಬೇಕು. ಇವಾಗ ಎಲ್ಲರೂ ನಗ್ತಾ ಇದ್ದಿದ್ದು ಸಾಕು. ನಾಳೆ ಅವ್ರ ಕೈಯಿಂದನೇ ನಾವು ಪಾಠವನ್ನು ಕೇಳಿಸ್ಕೋಬೇಕು. ಸರಿ, ಎಲ್ಲರೂ ಬನ್ನಿ, ಒಂದೊಂದು ಕೈ ಹಿಡಿದು ಅವ್ರನ್ನ ಕಾಪಾಡೋಣ. ವೆಣ್ಣಿಲಾ ಹೇಳಿದಾಗ ಎಲ್ಲ ಮಕ್ಕಳು ಹೋಗಿ ವಸುಂಧರಾ ಮೇಡಮ್ ಅನ್ನು ಕಾಪಾಡಿದ್ರು. ವಸುಂಧರಾ ಮೇಡಮ್ ಮಾತ್ರ ಏನೂ ಮಾತನಾಡದೆ ಅವರ ಸಹಾಯದಿಂದ ಮುಂದಕ್ಕೆ ಹೋಗ್ತಾ ಇದ್ರು.